ನಮಸ್ಕಾರ ಸ್ನೇಹಿತರೆ, ಭಾಳ ಕಾಲ ಆಗಿತ್ತು ನಾನು ವಿಡಿಯೋ ಮಾಡಿ ಈ ಥರ ಸಾಮಾಜಿಕ ಜಾಲತಾಣದಲ್ಲಿ ಬರ್ದೇನೆ ಭಾಳಷ್ಟು ಕಾಲ ಆಗಿತ್ತು. ನಾನು ಟಿವಿಲಿ ನೋಡ್ತಾಯಿದ್ದೀನಿ, ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾಯಿದ್ದೀನಿ, ಪಾಸ್ ಆದವ್ರದ್ದು, ರ್ಯಾಂಕಿಂಗ್ ಬಂದವ್ರದ್ದು ಎಲ್ಲ ಪರೀಕ್ಷೆಗಳಲ್ಲಿ ಪಾಸಾಗಿರ್ತಾರಲ್ಲ, ಅವರ ಎಲ್ಲರ ಮಾಹಿತಿಯನ್ನು, ಅವರ ಇಂಟರ್ವ್ಯೂನ, ನಾ ಹೇಗೆ ಓದಿದೆ, ನಾನು ಏನು ಮಾಡಿದೆ, ನಾನು ಹೇಗೆ ಸಾಧನೆ ಮಾಡಿದೆ ಅಂತ. ಆದರೆ ನನಗೆ ಬರೀ ಪಾಸ್ ಆದವ್ರ ಬಗ್ಗೆ ಮತ್ತು ಫೇಲ್ ಆದವ್ರ ಬಗ್ಗೆಯೂ ಕಾಳಜಿ ಇದೆ, ಕಳಕಳಿ ಇದೆ. ಅದಕ್ಕೋಸ್ಕರ ಈ ಮಾತು ಹೇಳ್ತಾ ಇದ್ದೀನಿ. ಕೇವಲ 35 ಮಾರ್ಕ್ಸ್ ತೊಗೊಂಡು ಪಾಸ್ ಆದವರೆಲ್ಲ IAS, IPS ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಶಾಲೆ ಕಾಲೇಜುಗಳಲ್ಲಿ ನಾವೇನು ಓದಿರ್ತೀವಿ ಅದು ಮಾನದಂಡ ಆಗೋದಿಲ್ಲ ಅದು. ಹಾಗಾಗಿ ಒಬ್ಬ ವ್ಯಕ್ತಿಯ ಜ್ಞಾನದ ಮಾನದಂಡ ಅಂಕಗಳೇ ಆಗಿದ್ದಿದ್ರೆ ಉಳಿದೋದೆಲ್ಲ ಏನು ಹಾಗಿದ್ರೆ? ಇದಕ್ಕೆ ಭಾಳಷ್ಟು ತರ್ಕಗಳಿವೆ, ವಿತರ್ಕಗಳಿದ್ದಾವೆ, ವಾದಗಳಿದ್ದಾವೆ, ವಿತಂಡವಾದಗಳು ಇದ್ದಾವೆ. ಅದು ಬೇರೆ ಪ್ರಶ್ನೆ. ನಿಜವಾದ ಜ್ಞಾನ ಯಾವುದು? ಅನುಭವದ ಪಾಠಶಾಲೆ. ಜೀವನದಲ್ಲಿ ಜೀವನ ಕಲಿಸುವ ಅನುಭವದ ಪಾಠದ ಮುಂದೆ ವಿಶ್ವವಿದ್ಯಾಲಯಗಳು ಕೊಡೋ ಪಾಠಗಳಾಗಲಿ ಅಥವಾ ಶಾಲಾ ಕಾಲೇಜುಗಳಲ್ಲಿ ನಾವು ಕಲಿಯುವಂಥದ್ದಾಗಲಿ ಅದು ಯಾವುದು ವ್ಯಕ್ತಿತ್ವಕ್ಕೆ ಮಾನದಂಡ ಆಗೋದಿಲ್ಲ. ವಿದ್ಯೆ, ಜ್ಞಾನ ಅನ್ನುವಂಥದ್ದು ಸಂಪಾದನೆ ಮಾಡಿದರೆ ದುಡಿಯೋದಕ್ಕೋಸ್ಕರನೇ, ಸರ್ಕಾರಿ ನೌಕರಿ ಮಾಡೋದಕ್ಕೋಸ್ಕರನೇ ಉದ್ಯೋಗ ಅನ್ನುವಂಥದ್ದು ಅಲ್ಲ. ಈಗ ಅನ್ನಿಸ್ತಾ ಇದೆ, ನಾನು ಸರ್ಕಾರಿ ನೌಕರಿ ಬರೋದಕ್ಕಿಂತ ಬೇರೆ ಏನಾದರೂ ಮಾಡಿದ್ದಿದ್ರೆ ಬಹುಶಃ ಎಷ್ಟು ಸಾಧನೆ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತಾ ಇದೆ. It is true also. ಸರ್ಕಾರಿ ನೌಕರರನ್ನು ನೀವು ಕೇಳಿ ನೋಡಿರಿ, ಈ ರಾಜಕಾರಣಿಗಳು ಸರ್ಕಾರಿ ನೌಕರರು ಅಂದರೆ ತುಂಬ ತೀರ ಕೀಳರಿಮೆಯಿಂದ ನೋಡ್ತಾರೆ ಅವರು. ಅವ್ರು ಅವ್ರ ಮನೆ ಆಳೇನೋ ಅನ್ನೋ ರೀತಿಯಲ್ಲಿ ನೋಡ್ತಾರೆ. ಈ ಸಾರ್ವಜನಿಕರು ಅಷ್ಟೇ, ಯಾಕೆ ಈ ರಾಜಕಾರಣಿಗಳನ್ನ ಅಷ್ಟು ವೈಭವೀಕರಿಸ್ತೀರಿ? ಅವ್ರು ಯಾರವರು? ಸೇವಕರವರು, ದೊರೆಗಳಲ್ಲ. ನಿಜವಾದ ದೊರೆಗಳು ಮತದಾರ ಮಹಾರಾಜರೇ ನಿಜವಾದ ದೊರೆಗಳು, ಅವರು ನಿಜವಾದ ಮತದಾರರೇ ದೊರೆಗಳು. ನಾವೆಲ್ಲರ ಒಗ್ಗಟ್ಟನ್ನು ಸೇರಿಸಿ ಅವ್ರಿಗೆ ಕೊಡುವಂಥದ್ದು ಅದು ಅಧಿಕಾರ. ಅಧಿಕಾರ ಕೊಟ್ಟ ತಕ್ಷಣ ನಮ್ಮ ಮೇಲೆ ದೌರ್ಜನ್ಯ ಮಾಡಬೇಕು ಅಂತ ಅಲ್ಲ. ಸಮುದಾಯವನ್ನು, ಸಮುದಾಯದ ಬೇಡಿಕೆಗಳನ್ನು ಈಡೇರಿಸುವಂತಹ ಸಮುದಾಯದ ಒಂದು ಅನುಮತಿಯನ್ನು ಪಡೆದು ಯೋಜನೆಗಳನ್ನು ಜಾರಿ ತರಬೇಕು ಅಂತ ಇದೆ. ಮನಸ್ಸಿಗೆ ಬಂದಂಗೆ, ರಾಜಕಾರಣಿಗಳ ಮನಸ್ಸಿಗೆ ಬಂದಂಗೆ, ರಾಜಕೀಯ ಪಕ್ಷಗಳ ಮನಸ್ಸಿಗೆ ಬಂದಂಗೆ ಅಂತ ಅಲ್ಲ. ಇವತ್ತಿನ ಶಿಕ್ಷಣದಲ್ಲಿ ನಮ್ಮ ಮಕ್ಕಳು ಕಲಿತಾವಲ್ಲ, ಉದ್ಯೋಗಕ್ಕೆ ಅರ್ಹತೆಯೇ ಇಲ್ಲ ರೀ.
ಆ ರೀತಿಯಾಗಿದೆ ಪರಿಸ್ಥಿತಿ. ಯಾರ್ದೋ ಇತಿಹಾಸ ತೊಗೊಂಡು ನಮಗೇನಾಗಬೇಕಾಗಿದೆ, ನಮ್ಮ ಮಕ್ಕಳಿಗೆ ಏನಾಗಬೇಕಾಗಿದೆ, ನಮ್ಮ ಭವಿಷ್ಯಕ್ಕೆ ಏನಾಗಬೇಕಾಗಿದೆ? ಭಾರತದ ಅಭಿವೃದ್ಧಿ ಆಗಬೇಕಾದ್ರೆ ಪ್ರತಿಯೊಂದು ಕುಟುಂಬನೂ ಆರ್ಥಿಕವಾಗಿ ಸಬಲವಾಗಬೇಕು. ಪಾಸ್ ಆದವನಿಗೆ ಒಂದು ರೀತಿ, ರ್ಯಾಂಕ್ ಬಂದವನಿಗೆ ಒಂದು ರೀತಿ, ಬಡವನಿಗೆ ಒಂದು ರೀತಿ ಅಲ್ಲ, ಎಲ್ಲ ಭೂಮಿ ತಾಯಿ, ಗಾಳಿ, ಬೆಂಕಿ ಎಲ್ಲ ಪ್ರತಿಯೊಂದು ಸಮಾನಾಂತರವಾಗಿ ಕೊಟ್ಟಿದೆ. ನಮ್ಮ ವ್ಯವಸ್ಥೆಯಲ್ಲಿ, ಶಿಕ್ಷಣ ವ್ಯವಸ್ಥೆಯಲ್ಲಿ ಸ್ವಾಭಿಮಾನ, ಸ್ವಾವಲಂಬಿ ಬದುಕು, ಸಾಮಾನ್ಯ ಜ್ಞಾನ, ವ್ಯಾವಹಾರಿಕ ಜ್ಞಾನ ಇಂಥದ್ದು ಯಾವುದೂ ಇಲ್ಲವೇ ಇಲ್ಲ ಅದರಲ್ಲಿ. ಅದು ಬಂದಿರೋದು ಸಮಸ್ಯೆ. ನಮ್ಮ ಮಕ್ಕಳಿಗೆ ನಾವು ಏನು ಓದಿಸ್ಬೇಕು, ನಾವು ಅವ್ರು ಏನು ಆಗಬೇಕು ಅನ್ನೋಂಥ ಕನಸನ್ನು ತಂದೆ ತಾಯಿಗೆ ನಿರ್ಧಾರ ಮಾಡಬೇಕು. ಯಾವ ಸರ್ಕಾರಗಳು ಮಾಡೋಕ್ಕಾಗೋದಿಲ್ಲ ಅದನ್ನು. ಅಥವಾ ಅಂಕಗಳೇ ಮಾನದಂಡ ಆಗೋದಾದರೆ ಮತ್ತು ರಾಜಕಾರಣಿಗಳಿಗೆ ಯಾಕೆಲ್ಲ ಇವೆಲ್ಲ ಮಾನದಂಡಗಳು? ಹೆಬ್ಬಟ್ಟು ನಾವು ಕೂಡ ಇವತ್ತಿನ ದಿವಸ ರಾಜಕೀಯ ವ್ಯಕ್ತಿ ಆಗ್ಬೋದು. ಆಮೇಲೆ ಮತದಾರರು ಕೂಡ, ಮತದಾರರು ಮತ ಯಾಕೆ ಮಾರಾಟ ಮಾಡ್ಕೋತೀರಿ? ಎಂಥ ಶ್ರೇಷ್ಠವಾದ ದಾನ ಗೊತ್ತಾ ಅದು? ಪ್ರಶ್ನೆ ಮಾಡ್ಬೇಕು ನೀವು. ಆ ರೀತಿ ಬೆಳಿಬೇಕಲ್ವ ಸಮುದಾಯ? ಇಲ್ವೇ ಇಲ್ಲ. ದುಡ್ಡಿಗೆ ಜೈಕಾರ ಹಾಕೋರಿಗೆ ನೀವು ಓಟ್ ಹಾಕ್ಕೊಂಡು, ಅವ್ರ ಹಿಂದೆ ಜೈಕಾರ ಹಾಕ್ಕೊಂಡು ಅವ್ರು ಕೊಡೋದು ಏನೋ ಚಿಕ್ಕ ಕಾಸು ಯಾವುದೋ ಒಂದು ವಸ್ತುವಿಗೋ ಇನ್ನೊಂದು ಯಾವುದಕ್ಕೋ ಬಲಿಯಾಗಿ ಇಡೀ ಒಂದು ನಿಮ್ಮ ಭಾರತದ ಭವಿಷ್ಯ ಅಂತ ಅಷ್ಟೇ ಅಲ್ಲ, ಭಾರತದ ಭವಿಷ್ಯ ಅವಲಂಬಿಸಿರೋದು ಕುಟುಂಬದ ಭವಿಷ್ಯದ ಮೇಲೆ. ಕುಟುಂಬಗಳೇ ಸರ್ವನಾಶ ಆಗಿ ಹೋಗ್ಬಿಟ್ರೆ ಹೇಗೆ? ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬರೀ ಪಾಸ್ ಆದವರು, ಫೇಲ್ ಆದವರು ಹೆದರಿಕೆ ಹೋಗ್ಬೇಡಿ, ಯಾರೂ ನಿಮಗೆ ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳ್ಬೇಡಿ. ಓದಿ ದೊಡ್ಡ ದೊಡ್ಡ ರ್ಯಾಂಕ್ ತೊಗೊಂಡು ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರೆಲ್ಲ ಭಾರೀ ಜ್ಞಾನವಂತರು, ಅವ್ರ ಮುಂದೆ ನಾವೇನೋ ಅಲ್ಲ ಅನ್ನುವಂಥದ್ದನ್ನು ಬಿಟ್ಬಿಡಿ. ಅದು ಯಾವುದೂ ಅಲ್ಲ, ಸುಳ್ಳದು. ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರು ಮಾಡಬಾರದು ಮಾಡಿದರೂ ಕೂಡ ಇವತ್ತಿನ ದಿವಸ ಸಮಾಜ ಅವ್ರನ್ನ ಸಹಿಸಿಕೊಳ್ಳುತ್ತೆ. ಆದರೆ ನೀವು ಜೀವನದಲ್ಲಿ ಜೀವ ಸೋಲ್ಬಾರ್ದು. ಬೇಕಾದ್ರೆ ಜೀವವನ್ನು ನಾವು ಗೆಲ್ಲೋಕ್ಕಾಗದೇ ಇರ್ಬೋದು, ಆದರೆ ಜೀವನವನ್ನು ಗೆಲ್ಲಬಹುದು. ಇರೋ ತನಕ, ಜೀವನದಲ್ಲಿ ಇರೋ ತನಕ, ನಾವು ಬದುಕಿನಲ್ಲಿ ಇರೋ ತನಕ, ನಾವು ಬದುಕನ್ನು ಮಾಡೋ ತನಕ, ನಮ್ಮ ಉಸಿರು ಇರೋ ತನಕ ನಾವು ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಈ ದೇಹವನ್ನು ಬಿಟ್ಟು ಈ ಜೀವ ಹೋಗ್ಬಿಟ್ರೆ ಮುಗೀತ್ರಿ, ಅಲ್ಲಿ ಏನಂತಾರೆ? ಶವ ಅಂತಾರೆ, ನಿಧನ ಅಂತಾರೆ. ಎಷ್ಟೇ ಧನವನ್ನು ಗಳಿಸಿದವನು ನಾಳೆ ಸತ್ತ ಅಂದರೆ ಅವನು ನಿಧಾನನಾದ. ಧನ ಎಲ್ಲಿದೆ? ಅದು ನಿಧಾನವಾಗಿ ಅವನ ಹಿಂದೆ ಬರೋದೇ ಇಲ್ಲ. ಎಷ್ಟೋ ಜನರನ್ನು ನೋಡಿದ್ದೀನಿ, ಲೂಟಿ ಹೊಡೆದಿದ್ದಾರೆ, ಮೋಸ ಮಾಡಿದ್ದಾರೆ, ಜನರಿಗೆ ವಂಚನೆ ಮಾಡಿದ್ದಾರೆ, ತಾಯಿ ತಂದೆ ಮೋಸ ಮಾಡಿದ್ದಾರೆ, ಅಣ್ಣ ತಮ್ಮಂದಿರಿಗೆ ಮೋಸ ಮಾಡಿದ್ದಾರೆ, ದುಡ್ಡುಗೋಸ್ಕರ ಮಾಡಬಾರ್ದೆಲ್ಲ ಮಾಡಿದ್ದಾರೆ. ಕೊನೆಗೆ ಅವ್ರು ಸತ್ತಾಗ ಏನಾದರು ಅವ್ರು ದುಡ್ದಿದ್ದೆಲ್ಲ ಬಂತ? ಇದ್ದಾಗ ಖುಷಿ ಖುಷಿಯಾಗಿ ಇರದೇನೆ ವಂಚನೆ ಮಾಡೋದೇನೆ ಕಾಯಕವಾಗಿ ಮಾಡ್ಕೊಂಡವ್ರಿಗೆ ಬುದ್ಧಿ ಕಲಿಸೋದಕ್ಕೆ ಜೀವನದಲ್ಲಿ ಇದೆ ಒಂದು ಅದೊಂದು ಇದೆ, ದೈವ ಅನ್ನೋದೊಂದು ಇದೆ. ಖಂಡಿತ ಅದು ಎಫೆಕ್ಟ್ ಮಾಡೇ ಮಾಡುತ್ತೆ. ಪರೀಕ್ಷೆಯಲ್ಲಿ ಫೇಲ್ ಆಗಿಬಿಟ್ಟೆ ಅಂತ ಜೀವ ಕಳ್ಕೊಳ್ಳೋದಾಗಲಿ, ಅಯ್ಯೋ ಮತ್ತೊಂದು ಪರೀಕ್ಷೆ ಬರೀಬೇಕು ಅನ್ನೋದಾಗಲಿ ಬ್ಯಾಡ ಏನ್ರಿ. ಓದೋಕೆ ಓದು ತಲೆಗೆ ಹತ್ತಲ್ವಾ? ಪರೀಕ್ಷೆ ನಿಮಗೆ ಬೇಡವಾ? ಬೇಡ ಬಿಡಿ. ಇಡೀ ಭಾರತ ದೇಶದಲ್ಲಿರುವಂಥ ಅಥವಾ ವಿಶ್ವದಲ್ಲಿರುವಂಥ ಎಲ್ಲ ಜನರು ಸರ್ಕಾರಿ ನೌಕರಿ ಮಾಡಿ ಬದುಕ್ತಾರೆ. ನಾವೆಲ್ಲ ಯಾಕೆ ಸ್ವತಂತ್ರವಾದ ಉದ್ದಿಮೆಯನ್ನು ಅಥವಾ ಸ್ವತಂತ್ರವಾದ ದುಡಿಮೆಯನ್ನು, ಸ್ವಾವಲಂಬಿ ಜೀವನವನ್ನು, ಸ್ವಾಭಿಮಾನದ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ವಿಫಲರಾಗಿದ್ದೀವಿ ಅಂದರೆ, ಆ ಥರದ ಶಿಕ್ಷಣ ಮನೇಲೂ ಇಲ್ಲ, ಶಾಲೆಯಲ್ಲೂ ಇಲ್ಲ, ಕಾಲೇಜ್ನಾಗಂತೂ ಮೊದಲೇ ಇಲ್ಲ. ಹಣದ ಬೆನ್ನು ಹತ್ತಿ ಹೊರಟಿರೋದ್ರಿಂದ ಶಿಕ್ಷಣ ಕೂಡ ಬಿಸ್ನೆಸ್ ಆಗಿದೆ. ಸೊ ಬಿಸ್ನೆಸ್ನಲ್ಲಿ ನಾವು ನಮ್ಮ ಬದುಕನ್ನು ಕಟ್ಕೊಳ್ಳೋಕೆ ಹೇಗೆ ಸಾಧ್ಯ? ನಾವು ಬಿಸ್ನೆಸ್ ಮಾಡೋಣ ಬಿಡಿ, ಏನು ದೊಡ್ಡ ವಿಚಾರ. ನಾನು 20 ನೋಡಿ, ಈಗ ನಾನು 28 ವರ್ಷ ಆಯಿತು ಸರ್ಕಾರಿ ನೌಕರಿ ಮಾಡಕತ್ತಿ. ನನ್ನ ಪಗಾರ ಇನ್ನೂ 47,400, 46,400 ಏನೋ ದಾಟಿಲ್ಲ. ನಾವು ಅದಾಗ ಗೊತ್ತಿಲ್ಲ ನಮಗಿನ್ನು. ಈಗ ತಾನೇ ಬಂದೆ ನಾವು, ಏನು ಕಲ್ತಿರೋದು, ಅವ ಏನು ಕಿತ್ತೋದು, ಯಾವುದೋ ಒಂದು ಇಂಜಿನಿಯರ್ ಅಂತೆ, ಯಾವುದೋ ಒಂದು ಇದು ಅಂತೆ. ಸರ್ ಹೇಳ್ತೀನಿ, ಇಂಜಿನಿಯರ್ ಆಗಿ ಬಂದವರು ಕೂಡ 20-30 ಸಾವಿರಕ್ಕೆ ದುಡಿತಾರ್ರೀ. ಅದು ದೊಡ್ಡ ದುರಂತ ನಮ್ಮಲ್ಲಿ. ಉನ್ನತ ಶಿಕ್ಷಣಕ್ಕೆ ನೀವು 20-30 ಸಾವಿರ ದುಡಿಯೋದಾದ್ರೆ, ಅಲ್ರಿ ಒಂದು ಮಂಡಕ್ಕಿ ಮಿರ್ಚಿ ವ್ಯಾಪಾರ ಮಾಡಿದ್ರೆ 25 ಅಲ್ಲ 50 ಲಕ್ಷಗಟ್ಟಲೆ ದುಡಿತಾರಲ್ಲ. ಒಂದು ಮಂಡಕ್ಕಿ ಮಿರ್ಚಿ ಮಾರಾಟ ಮಾಡಿ ಬನ್ನಿ, ನಾನು ತೋರಿಸ್ತೇನೆ. ನಾನು ಹಲವಾರು ನನಗೆ ಪರಿಚಿತರನ್ನು ನಾನು ನೋಡಿದ್ದೀನಿ, ಅಂಗಡಿಗಳನ್ನ ಇಟ್ಕೊಂಡು ದುಡಿತಾ ಇದ್ದಾರೆ, ತುಂಬ ಚೆನ್ನಾಗಿ ದುಡಿತಾ ಇದ್ದಾರೆ. ಇನ್ವೆಸ್ಟ್ಮೆಂಟ್ ಮಾಡಿ ದುಡಿಯೋದು ಬೇರೆ, ಇನ್ವೆಸ್ಟ್ಮೆಂಟ್ ಇಲ್ದಂಗೂ ವೈಯಕ್ತಿಕವಾಗಿ ಸ್ವಾವಲಂಬಿ ಜೀವನವನ್ನು ಸಾಧಿಸೋದಕ್ಕೆ ಬೇಕಾದಷ್ಟು ಮಾರ್ಗಗಳಿದಾವೆ. ನನಗೆ ಉದ್ಯೋಗನೇ ಬೇಕು, ಬೇರೆಯವ್ರ ಹತ್ರನೇ ಗುಲಾಮಗಿರಿ ಮಾಡ್ಬೇಕಂತ ಹೋದ್ರೆ ನೀವು ನಿಮ್ಮ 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 ಅಂತಃಸತ್ವವನ್ನು ಕಳ್ಕೊಳ್ತೀರಿ. ನಮ್ಮ ಮಕ್ಕಳನ್ನು ಆ ರೀತಿ ಬೆಳೆಸ್ಬೇಕಾದಂಥ ಪರಿಸ್ಥಿತಿ ಇದೆಯಾ ಅಂತ ಹೇಳ್ತಾ ಇರೋದು. ಯಾಕೆ ರಾಜಕಾರಣಿಗಳನ್ನ ನಂಬ್ತೀರಿ? ಬಿಡ್ರಿ ಅವ್ರನ್ನ, ಅವ್ರ ಬಿಸ್ನೆಸ್ ಅದು. ನಮ್ಮ ಮಕ್ಕಳು, ನೀವು ಶಿಕ್ಷಣವನ್ನು ಫೇಲ್ ಆತ, ನಾ ಫೇಲ್ ಆಗ್ಬಿಟ್ಟೆ ಅಂತ ಹತ್ಕೊಂತ ಕುಂದ್ರೋದು, ಜೀವ ತಕ್ಕೊಳ್ಳೋದು, ಒಂಥರ ನಿರಾಶಾ ಭಾವನೆಯಿಂದ ಬದುಕೋದು, ಅದು ಏನಿದೆ ಅದು ಇವತ್ತಿನ ಶಿಕ್ಷಣದಲ್ಲಿ ಏನಿದೆ ಹೇಳಿ ನೋಡೋಣ. ನಾನು ಲಾಯರ್ ಅಲ್ಲ, ಮೊದಲೇ ಹೇಳ್ತೀನಿ. ನನ್ನ ಒಂದು ಜ್ಞಾನಕ್ಕೆ ಬಂದಮೇಲೆ, ಅಂದರೆ ನನ್ನ ಅರಿವಿಗೆ ಬಂದಮೇಲೆ, ನಾನು ಕೂಡ ಹಲವಾರು ಬಾರಿ ಫೇಲ್ ಆಗಿದ್ದೀನಿ. 3 ವರ್ಷದ್ದನ್ನು ನಾನು 9 ವರ್ಷಕ್ಕೆ ಮುಗಿಸಿದ್ದೀನಿ ರೀ ಒಂದು ಶಿಕ್ಷಣವನ್ನು. ಬಟ್ ಅದರಿಂದ ಭಾಳ ದೂರ ಬಂದೆ ನಾನು, ಆ ವಿಚಾರದಿಂದ ಭಾಳ ದೂರ ಬಂದೆ. ಇವತ್ತಿನ ದಿವಸ ನಾನು ಒಂದು ಮಾಹಿತಿ ಹಕ್ಕು ದರ್ಬಾರ್ ಅಂತ ಒಂದು ಸಾಹಿತ್ಯಿಕ ಮಹಾಗ್ರಂಥ ಬರೆದಿದ್ದೀನಿ. ಸರಿ ಸುಮಾರು ಒಂದು 866 ಪೇಜ್ ಇದೆ ಅದು ಬುಕ್ಕು, A4 ಸೈಜಿನಲ್ಲಿ, ಜೆರಾಕ್ಸ್ ಪೇಪರ್ ಇರ್ತೈತಲ್ಲ ಆ ಸೈಜ್ನಲ್ಲಿ. 1600 ರೂಪಾಯಿ ಬೆಲೆ ಆ ಪುಸ್ತಕಕ್ಕೆ. ಅದನ್ನು ಲಾಯರ್ಸ್, ಹೈಕೋರ್ಟ್ ಲಾಯರ್ಸ್ ತೊಗೊಂಡು ಖರೀದಿ ಮಾಡಿದ್ದಾರೆ ಅಂದರೆ ನನಗೆ ಹೆಮ್ಮೆ ಅನ್ಸಲ್ವೇನ್ರಿ? ಜ್ಞಾನ ಅನುಭವವನ್ನು ಸ್ವತಂತ್ರವಾಗಿ ಅದನ್ನು ಅರ್ಜಿಸಿಕೊಳ್ಬೇಕು, ನನ್ನದಾಗಿ ಮಾಡ್ಕೋಬೇಕು. ಯಾವುದೇ ವಿಷಯ ಇರಲಿ. ನಾನು ಇಂಜಿನಿಯರಲ್ಲಿ ಫೇಲ್ ಆಗಿದ್ದೀನಿ, ಅದು ಬೇರೆ ಎಲ್ಲ ಮಾತಾಯ್ತು, ಓಕೆ. ಅಷ್ಟೆಲ್ಲ ನಾನು ಮಾಡಿದರೂ ಕೂಡ ಆ ಕ್ಷೇತ್ರಕ್ಕೆ ಏನು ನಾವು ಓದಬೇಕಾಗಿತ್ತು ಇದೆಲ್ಲ ಓದಿದ್ದೀನಿ. ಇವಾಗ ಲಾ ಪುಸ್ತಕಗಳನ್ನ ಓದಿದ್ದೀನಿ, ಮೆಡಿಕಲ್ ಪುಸ್ತಕಗಳನ್ನ ಓದಿದ್ದೀನಿ. ಸರ್ಟಿಫಿಕೇಟ್ ಇಲ್ಲ ಅಷ್ಟೇ. ಸರ್ಟಿಫಿಕೇಟ್ ಯಾರಿಗೆ ಬೇಕು, ಎದಕ್ಕೆ ಬೇಕದು ಸರ್ಟಿಫಿಕೇಟು? ನನ್ನ ಬದುಕಿಗೆ, ನನ್ನ ಜೀವನಕ್ಕೆ ಆಧಾರವಾಗದ ಸರ್ಟಿಫಿಕೇಟ್ ತೊಗೊಂಡು ನಾನೇನು ಮಾಡ್ಬೇಕು ಅದನ್ನು? ನೀವು ಈ ರೀತಿಯ ಒಂದು ಸಕಾರಾತ್ಮಕವಾದ ನಿರ್ಧಾರ ತೊಗೊಂಡು ಕೈ ಇಟ್ಟಲ್ಲೆಲ್ಲ ಕೆಲಸ ಇದ್ದಾವೆ. ಮೊದಲು 5 ರೂಪಾಯಿನೋ 50 ಪೈಸಾನೋ ಶುರು ಮಾಡಿ, ಆಮೇಲೆ ಲಾಭ ನಿಮಗೆ 5 ಕೋಟಿ, 5,000 ಕೋಟಿ, 500, 5 ಲಕ್ಷ ಕೋಟಿ ಮಾಡ್ಬೋದು. ಸೊ ಹೀಗಾಗಿ ಯಾರು ಸಾಧಕರಿರ್ತಾರೋ ಅವರ ಸಾಧನೆಯ ವೇದನೆಗಳು, ಅವ್ರು ನಡೆದು ಬಂದ ದಾರಿಗಳನ್ನು ನೀವು ಅಧ್ಯಯನ ಮಾಡ್ಕೊಳ್ಳಿ. ಅದನ್ನು ಹೋಗಿ ಶಾಲೆಯಾಗ ಕಲಿಬೇಕು, ಕಾಲೇಜ್ನಾಗ ಕಲಿಬೇಕು, ವಿಶ್ವವಿದ್ಯಾಲಯದಾಗ ಕಲಿಬೇಕು ಅಂತ ಏನಿಲ್ಲ. ಈಗೆಲ್ಲ ಎಲ್ಲೂ ಲಾಬಿ, ಜಾತಿ, ಗುಂಪುಗಾರಿಕೆ ಶುರು ಆಗ್ಬಿಟ್ಟವೆ. ಅವುಗಳನ್ನು ಮೀರಿ ಸಾಧನೆ ಮಾಡುವಂತಹ ಒಂದು ತಾಕತ್ತನ್ನು ಬೆಳೆಸ್ಕೊಳ್ಳುವಂಥ ಉತ್ಸಾಹವನ್ನು ವಿದ್ಯಾರ್ಥಿಗಳು ತೋರಿಸ್ಬೇಕು. ದುಡ್ಡು ಬದುಕಿಗೆ ಎಷ್ಟು ಬೇಕು, ಇಲ್ಲ ಅಂತ ಹೇಳೋದಿಲ್ಲ ನಾನು. ಈಗ ಮದುವೆ ಮಾಡಿದರೆ ಅದಕ್ಕೆ ನಾವು ಮದುವೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಬೇಕಾದ್ರೆ ಲೋನ್ ಮಾಡ್ತೀವಿ, ಸ್ವಂತ ಉದ್ಯೋಗ ಮಾಡೋದಕ್ಕೆ ಲೋನ್ ಮಾಡೋಲ್ಲ. ಇದು ತಪ್ಪಬೇಕು. ಸ್ವಾವಲಂಬಿಯಿಂದ, ಸ್ವಾಭಿಮಾನದಿಂದ ಬದುಕೋದಕ್ಕೆ ಬೇಕಾಗಿರುವಂತಹ ಸ್ವಯಂ ಉದ್ಯೋಗಗಳು ಬೇಕಾದಷ್ಟಿದ್ದಾವೆ. ನಿಮ್ಮ ಆಸಕ್ತಿಗೆ ಅನುಗುಣವಾಗಿ ಮಾಡಿರಿ. ಶಿಕ್ಷಣ ತಪ್ಪು ಅಂತಲ್ಲ, ಫೇಲ್ ಆದ ತಕ್ಷಣ ಅದನ್ನು ತಿರಸ್ಕರಿಸಿ ಜೀವನದಲ್ಲಿ ಜಿಗುಪ್ಸೆ ಪಟ್ಕೊಳ್ಳುವಂಥದ್ದು ಅವೆಲ್ಲ ಬಿಟ್ಟಾಕ್ರಿ. ಅದನ್ನು ಮೀರಿ ಎಂತೆಂಥವರೆಲ್ಲ ಏನೇನೆಲ್ಲ ಆಗಿದ್ದಾರೆ, ಏನೂ ಕಲೀಲಿಲ್ಲದವರು. ಅದಕ್ಕೆ ಶ್ರಮ ಹಾಕಬೇಕಷ್ಟೆ. ನೀವು ಶ್ರಮ ಹಾಕಿ ನೀವು ರ್ಯಾಂಕ್ ಪಡೀಬೋದು, ಅದೇನು ದೊಡ್ಡ ವಿಚಾರ ಇಲ್ಲ. ಇವತ್ತಿನ ಶಿಕ್ಷಣದ ಪಠ್ಯಗಳನ್ನು ನೋಡಿದರೆ ಅದರಲ್ಲಿ ಅಂಥ ಸತ್ವ ಇಲ್ಲ ಅಂತ ಅನ್ನೋವಂಥದ್ದು ಅನುಭವಕ್ಕೆ, ಎಲ್ಲರ ಅನುಭವಕ್ಕೂ ಬರುತ್ತೆ. ಅದು ರಾಜಕಾರಣಿಗಳ ಕೃಪಾಪೋಷಿತ ಶಿಕ್ಷಣದಿಂದ ನಮಗೆ ಯಾವ ಲಾಭ ಆಗೋದಿಲ್ಲ. ಅಂಥ ಶಿಕ್ಷಣ ಪದ್ಧತಿನ ನಾವು ಓದುವ ಅವಶ್ಯಕತೆಯೇ ಇಲ್ಲ ಅನ್ಕೋತೀನಿ ನಾನು. ಎನಿವೇ, ಶಿಕ್ಷಣ ಬೇಕು, ಓದ್ರಿ ಪುಸ್ತಕನ, ಸಿಕ್ಕ ಸಿಕ್ಕ ಪುಸ್ತಕ ಎಲ್ಲ ಓದ್ರಿ. ಪಂಚತಂತ್ರ ಓದ್ರಿ, ಸೋವಿಯತ್ ಕತೆ ಓದಿ, ಈಸೋಪನ ಕಥೆಗಳನ್ನ ಓದಿ, ರಾಮಕೃಷ್ಣನ ಕಥೆಗಳನ್ನ ಓದ್ರಿ, ತೆನಾಲಿ ರಾಮಕೃಷ್ಣ ಅವ್ರ ಕಥೆಗಳನ್ನ ಓದ್ರಿ. ಒಳ್ಳೆ ಪುಸ್ತಕಗಳನ್ನ ಓದಿ, ಕಥೆಗಳನ್ನು ಓದಿ ಸಾಕು, ನಿಮಗೆ ಸಾಮಾನ್ಯ ಜ್ಞಾನ ಅನುಭವಗಳೆಲ್ಲ ತನ್ನಷ್ಟಕ್ಕೆ ತಾನೇ ನಿಮಗೆ ಅಂತರ್ಗತ ಆಗಿಬಿಡ್ತವೆ, ರಕ್ತಗತ ಆಗಿಬಿಡ್ತವೆ. ನಾನು ಬೆಳೆಯೋದಕ್ಕೂ ಅದೇ ಕಾರಣ. 62 ಪುಸ್ತಕಗಳನ್ನು ಬರ್ತೀನಿ, ಬೇರೆ ಬೇರೆ ಎಲ್ಲ ಭಾಷೆಯ ಪುಸ್ತಕಗಳನ್ನು ನಾನು ಬರೆದಿದ್ದೀನಿ. ನನ್ನ 58, 59, ಈಗ 60ನೇ ವರ್ಷ, 62 ಪುಸ್ತಕ ಬರೆದಿದ್ದೀನಿ ನಾನು ಆಲ್ರೆಡಿ ಇವಾಗ. ಸೊ ಅದಕ್ಕೆ ನಾನೇನು ಹೇಳ್ತೀನಿ, ಸ್ವಲ್ಪ ನಾನು indiscipline, there is no doubt at all. ನಾನು ತುಂಬ ಡಿಸಿಪ್ಲಿನ್ ಇರ್ಬೇಕಂತಲ್ಲ, ಸುಮ್ಮನೆ ಸಿಕ್ಕಿದ್ದೆಲ್ಲ ನೋಡ್ತಾ ಇರೋದು, ಸಿಕ್ಕಿದ್ದೆಲ್ಲ ಕೇಳ್ತಾ ಇರೋದು, ಸಿಕ್ಕಿದ್ದೆಲ್ಲ ಓದ್ತಾ ಇರೋದು, ಸಿಕ್ಕಿದ್ದೆಲ್ಲ ಬರ್ಕೊಳ್ತಾ ಇರೋದು, ಏನೇನು ಸಿಗ್ತೈತಿ, ಎಲ್ಲೆಲ್ಲಿ ಏನು ಸಿಗ್ತೈತಿ ಅಂತ ದಾರ್ಯಾಗ ಹೋಗೋ ಮುಂದೆ ಒಂದು ತುಂಡು ಹಾಳು ಬೀಳ್ತೈತಿ, ಅದರಲ್ಲಿ ಏನೋ ವಿಶೇಷ ಐತಿ ಅಂದ್ರೆ ಅದು ಇಟ್ಕೊಳ್ಳೋನೇ ನಾನು. ಜ್ಞಾನದ ದಾಹ ಅನ್ನೋದೇನಿದೆ ಅದು ನಮ್ಮ ಕಟ್ಟ ಕಡೆಯ ಉಸಿರಿನ ನಿಲ್ಲೋ ತನಕನೂ ಅದು ಒಂದು ಒಂದು ಏನೋ ಇದು ಇರುತ್ತೆ. ಅದು ಪರಿಪೂರ್ಣ ಅಲ್ವೋ ಅಲ್ಲ. ಎಷ್ಟು ಕಲ್ತರೂ ಸಾಲದು ಈ ಜೀವನದಲ್ಲಿ. ಕಲೀರಿ, ದೊಡ್ಡ ವಿಚಾರ ಅಲ್ಲ. ಒಂದು ಹೊತ್ತಿನ ತುತ್ತನ್ನು ತುಂಬಿಸ್ಕೊಳ್ಳೋದು ಇವತ್ತಿನ ದಿವಸ ನನ್ನ ಪ್ರಕಾರ ಏನು ಸಮಸ್ಯೆ ಅಲ್ಲ, ಅದು ಸವಾಲು ಅಲ್ಲ. ಯಾಕೆಂದರೆ ಈಗ ಆಲ್ರೆಡಿ ನಮ್ಮ ಕೈಯಲ್ಲಿರೋ ಮೊಬೈಲು ಮೂಲಕನೇ ಎಷ್ಟೋ ಜನ ದುಡ್ಕೋತಾರೆ. ಒಂದು 500 1000 ರೂಪಾಯಿ ಇಷ್ಟೇ ದುಡಿಮೆಗೂ ಸಾಕು ಬರೀ. ಅಲ್ಲ, ಇದ್ರಲ್ಲಿ ಕೋಟಿಗಟ್ಟಲೆ ದುಡಿಯೋರು ಇದ್ದಾರೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ನನಗೆ ಗೊತ್ತಿಲ್ಲ. ತಿಳ್ಕೊಂಡು ಮಾಡೋಕ್ಕೆ ಏನ್ರೀ ಸಮಸ್ಯೆ? ಟಿವಿ ಬಿಟ್ಬಿಡಿ, ಟಿವಿ ನೋಡೋಕೆ ಹೋಗ್ಬೇಡಿ, ಮೊಬೈಲಲ್ಲಿ ಫೇಸ್ಬುಕ್ಕು ವಾಟ್ಸಪ್ಪು ಅವೆಲ್ಲ ಅನಾವಶ್ಯಕ ಓದೋದನ್ನು ಬಿಟ್ಬಿಡಿ. ನಿಮಗೆ ಅವಶ್ಯಕವಾದದ್ದನ್ನು ಮಾಡಿ. ಬೇರೆಯವ್ರಿಗೆ ಜೇಕಾರ ಹಾಕಕ್ಕೆ ನೀವು ಯಾಕೆ ಹೋಗ್ತೀರಿ? ನಿಮ್ಮ ಅಪ್ಪ ಅಮ್ಮನ ಯಾಕೆ ಕಳಿಸ್ತೀರಿ? ನಿಮ್ಮ ಅಣ್ಣ ತಮ್ಮಂದ್ರೆ ಯಾಕೆ ಹೋಗಬೇಕು? ನಿಮ್ಮ ಮನೇಲಿ ಒಗ್ಗಟ್ಟಾಗಿದ್ಕೊಂಡು ಬದುಕನ್ನು ಕಟ್ಕೊಂಡು ಜೀವನ ಗೆಲ್ಲೋದಕ್ಕೆ ಏನು ಬೇಕೋ ಅದನ್ನು ಮಾಡಿ. ಮಾರ್ಕ್ಸು ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ಜ್ಞಾನ ಅಥವಾ ನಿಮ್ಮ ಭವಿಷ್ಯದ ಮಾನದಂಡ ಅಲ್ಲ. ಅದು ಸುಮ್ಮನೆ ಒಂದು ಅಕ್ಷರ ಕಲಿಕೆ, ತಿಳುವಳಿಕೆ ಇರಲಿ ಅನ್ನೋದು ಅಷ್ಟೇ ಅದರ ಉದ್ದೇಶ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ವಿಡಿಯೋದೊಂದಿಗೆ ಬರ್ತೀನಿ. ನನಗೂ ಸ್ವಲ್ಪ ಆರೋಗ್ಯ ಆ ಕಡೆಗೆ ಈ ಕಡೆಗೆ ಆಗಿದೆ, ವಯಸ್ಸಾಗ್ತಾ ಬಂತು, ಸಮಯ ಒತ್ತಡ ಎಲ್ಲ ಇರುತ್ತಲ್ಲ. Anyway, thank you.